Hi friends, welcome back to my channel Sai Aari Work Embroidery ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆರಿ ವರ್ಕ್ನ ಬೇಸಿಕ್ ಸ್ಟಿಚ್ ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ನೋಡಿ, ರಿಂಗ್ನ ಈ ಥರ ನಾನು ಸ್ಟ್ಯಾಂಡಿಗೆ ಫಿಕ್ಸ್ ಮಾಡ್ಕೊಂಡಾದಮೇಲೆ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ಹೇಳ್ಕೊಟ್ಟಿದ್ದೆ. ನಾನಿವಾಗ ನೋಡಿ ಈ ಕಡೆ ಇದು ಮೇಲ್ಬಡಿ ಮೇಲ್ಗಡೆ ಭಾಗ, ಈ ಕಡೆ ಕೆಳಗಡೆಗೆ. ಈಗ ನಾನು ಬೇಸಿಕ್ ಸ್ಟಿಚ್ ಹಾಕುವಾಗ ಮೇಲ್ಗಡೆ ಹಾಕುವಾಗ ಯಾವ ರೀತಿ ಮೂಮೆಂಟ್ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ. ಹಾಗೆ ಕೆಳಗಡೆನೂ ಕೂಡ ಯಾವ ರೀತಿಯಾಗಿ ಮೂಮೆಂಟ್ನ ನಾವು ಬರುತ್ತೆ ಅಂತೇಳ್ಬಿಟ್ಟು ನೀಡ್ಲು ಯಾವ ರೀತಿಯಾಗಿ ಸಿಗಿಸ್ಕೊಂಡು ನಾವು ನೀಡ್ಲಿಗೆ ದಾರ ಸಿಗಿಸ್ಕೊಂಡು ಯಾವ ರೀತಿಯಾಗಿ ಬೇಸಿಕ್ ಸ್ಟಿಚ್ಚನ್ನ ಹಾಕೋದು ಅಂತೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಫಸ್ಟು ನೀಡ್ಲನ್ನ ಯಾವ ಥರ ಇಟ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ನೋಡಿ, ನಾನಿದು ಫೋರ್ಟೀನ್ ನಂಬರ್ ನೀಡ್ಲು ತೊಗೊಂಡಿದ್ದೀನಿ ಈ ಡಿಸೈನ್ ಕಲೀಲಿಕ್ಕೆ. ಕ್ಲಿಪ್ ಜಪಾನ್ ಅಂತಿದೆಯಲ್ಲ, ಅಲ್ಲಿ ಅದ್ರ ಮೇಲ್ಗಡೆ ಹೆಬ್ಬೆರಳು ಇಟ್ಕೋಬೇಕು. ಸೇಮ್ ಪೆನ್ ಇಟ್ಕೊತಾರಲ್ಲ ಅದೇ ಟೈಪೇ, ಬಟ್ ಸ್ವಲ್ಪ ಚೇಂಜು. ಕ್ಲಿಪ್ ಜ ಈ ಹೆಬ್ಬೆರಳು ಇಟ್ಕೊಂಡು ಇನ್ನು ಮೂರು ಬೆರಳನ್ನ ಈ ಥರ ಕಾಣಿಸ್ತಾ ಇದೆಯಾ, ಈ ಥರ ನಾವು ಇಟ್ಕೋಬೇಕು. ನೀಡ್ಲು ಮೂಮೆಂಟ್ ಮಾಡೋದನ್ನು ಫಸ್ಟೇ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆಯಾ, ನೀಡ್ಲನ್ನ ಈ ಥರ ಇಟ್ಕೋಬೇಕು.
ಈ ನೀಡ್ಲಲ್ಲಿ ಹುಕ್ ಇರುತ್ತಲ್ಲ, ಈ ಹುಕ್ಕು ನಮ್ಮ ಕಡೆಗೆ ಮಾಡ್ಕೋಬೇಕು. ನಮ್ಮ ಕಡೆ ಮುಖ ಮಾಡಿಕೊಂಡು ನೋಡಿಗ ಜಸ್ಟ್ ಬಟ್ಟೆಗೆ ನೀಡ್ಲಿಂದ ಚುಚ್ಕೋಬೇಕು ಈ ಥರ.
ಆ ನೀಡ್ಲನ್ನ ಸ್ವಲ್ಪ ತಿರುಗಿಸ್ಬೇಕು. ತಿರ್ಗಿಸ್ಕೊಂಡು ಎತ್ಕೊಳ್ಳೋದು. ನೋಡಿ, ಈ ಥರ ನಾವು ಈಗ ನಮ್ಮ ಕಡೆಗೆ ನೀಡ್ಲು ಇಟ್ಕೊಂಡು ನಮ್ಮ ಕಡೆನೇ ಇದು ಎತ್ತಕ್ಕೆ ಬಂದರೆ ಆ ಹುಕ್ಕಲ್ಲಿ ಈ ಥರ ನೋಡಿ ಬಟ್ಟೆನೂ ಸಿಕ್ಕೊಳ್ಳುತ್ತೆ, ದಾರಾನೂ ಸಿಕ್ಕೊಳ್ತದೆ. ಹಾಗಾಗಿ ಅದು ಹಿಂಗೆ ಮೇಲ್ಗಡೆ ಬರೋದಿಲ್ಲ. ಸೊ ನಾವು ಹಾಗಾಗಿ ಈಗ ನಮ್ಮ ಕಡೆ ನೀಡ್ಲನ್ನ ಫಸ್ಟು ಆ ಹುಕ್ ಹುಕ್ಕೊಂಡು ಹುಕ್ಕಿರತ್ತಲ್ಲ ಅದು ನಮ್ಮ ಕಡೆ ಮಾಡಿಕೊಂಡು ನೋಡಿ, ಆಮೇಲೆ ತಿರ್ಸ್ಕೊಂಡು ಎತ್ಕೊಂಬಿಟ್ರೆ ಆಯಿತು. ನೀವು ಮುಂದೆ ಮಾಡ್ತಾ ಮಾಡ್ತಾ ಹೋದರೆ ಹಾಗೆ ಹಿಂಗೆ ಎತ್ಕೊಂಡು ಬರ್ ಬರುತ್ತೆ. ಬಟ್ ಫಸ್ಟು ಬಿಗಿನರ್ಸ್ ಏನು ಮಾಡ್ತಿರ್ತೀರಲ್ಲ ಅವ್ರಿಗೆ ನೀಡಲ್ಲ ನೋಡಿ, ನಾನು ಮೂಮೆಂಟ್ ಮಾಡ್ತಾಯಿದ್ದೀನಿ, ಒಂದು ಎರಡು ಟೂ ಟೈಮ್ ತೋರಿಸ್ತೇನೆ ನಿಮಗೆ. ನೀಡಲ್ಲ ಮೂಮೆಂಟ್ ಮಾಡಿ ಎತ್ಕೋಬೇಕು, ಆ ಕಡೆ ತಿರ್ಸ್ಕೋಬೇಕು. ಹುಕ್ಕೇನು ಫಸ್ಟ್ ನಮ್ಮ ಕಡೆ ಮಾಡಿಕೊಂಡು ಆಮೇಲೆ ಮುಂದ್ಗಡೆಗೆ ತಿರ್ಸ್ಕೊಂಡು ಎತ್ಕೊಂಡ್ರೆ ಈಸಿಯಾಗಿ ಬರುತ್ತೆ. ನೀವು ಹಾಗೆ ಹುಕ್ ನಮ್ಮ ಕಡೆಗೇ ಇಟ್ಕೊಂಡು ಹಿಂಗೆ ತಿರ್ಸ್ತಾ ಹೋದರೆ ನೋಡಿ ಇಲ್ಲಿ ಬಟ್ಟೆ ಸಿಕ್ಕೊಳ್ಳುತ್ತೆ. ನಾನು ಹುಕ್ ಮುಂದ್ಗಡೆ ಮಾಡಿ ಎತ್ಕೊಂಡ್ರೆ ಈಸಿಯಾಗಿ ಬರುತ್ತೆ. ಇದೇ ಥರ ಇದು ನೀಡಲ್ನ ಇಟ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿರಿ, ಒಂದೆರಡು ಮೂರು ಟೈಮ್ ಪ್ರಾಕ್ಟೀಸ್ ಮಾಡಿ. ಬಟ್ಟೆ ಹಿಂಗೆ ಹೋಲಾಗತ್ತೆ, ಏನಾಗಲ್ಲ. ಹೋಲಾದರೆ ನೀವು ಕಲಿಯೋದು ಮುಖ್ಯ, ಬಟ್ಟೆ ಹೋಲಾಗೋದು ಇಂಪಾರ್ಟೆಂಟ್ ಅಲ್ಲ. ಇದನ್ನು ಫಸ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇವಾಗ ನಾನು ಕಾಪರ್ ಜರಿ ತೊಗೊಂಡಿದ್ದೀನಿ, ಫೋರ್ ಜೀರೋ ಫೈವು. ನಿಮಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೆ ಜರಿ ಬಗ್ಗೆ ಎಲ್ಲ. ನಾನು ಈ ಬ ವೈಟ್ ಬಟ್ಟೆ ಮೇಲೆ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಕಾಪರ್ ಜರಿನ ತೊಗೊಂಡು ಆ ಕಾಪರ್ ಜರಿನ ಈ ಥರ ನಾವು ಗಂಟು ಹಾಕ್ಕೋಬೇಕು. ಈ ಥರ ದೊಡ್ಡದಾಗಿ ಗಂಟು ಹಾಕಬೇಕು. ಸ್ವಲ್ಪ ಒಂದು ನಾಲ್ಕೈದು ಗಂಟು ಹಾಕ್ಕೊಳ್ಳಿ, ದೊಡ್ಡದ ದೊಡ್ಡ ಕಪ್ ಗಂಟು ಈ ಥರ. ಯಾಕೆಂದರೆ ಬಟ್ಟೆ ಮೇಲ್ಗಡೆ ಸಣ್ಣ ಗಂಟಾದರೆ ಎದ್ದು ಬಂದುಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ದೊಡ್ಡ ಗಂಟೆ ಹಾಕ್ಕೋಬೇಕು. ಥ್ರೆಡ್ನ ಎರಡು ಬೆರಳಲ್ಲಿ ಈ ಥರ ಇಟ್ಕೊಂಡು ಈ ಥರ ಇಟ್ಕೋಬೇಕು. ಒಂದು ಕಡೆಗೆ ಗಂಟಿಂದು ಇನ್ನೊಂದು ಕಡೆಗೆ ಈ ಥರ ಇಟ್ಕೊಂಡ್ರೆ ನಾವು ಅದನ್ನು ಈ ಥರ ಹುಕ್ಕಿಗೆ ಹಿಂಗೆ ಎಳ್ಕೋಬೇಕು. ಮೇಲ್ಗಡೆ ಕೆಳಗಡೆ ನೀಡ್ಲ್ ಬಟ್ಟೆ ನೀಡ್ಗಡೆ ಹಾಕಿಬಿಟ್ಟು ಈ ಥರ ಹಿಂಗೆ ಎಳ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಎರಡು ಈ ಈ ಎರಡು ಬೆರಳಲ್ಲೂ ಈ ಎರಡು ಬೆರಳು ದಾರ ಇಟ್ಕೊಂಡು ಈಗ ನೀಡಲ್ನ ಬಟ್ಟೆಗೆ ಹಿಂಗೆ ಚುಚ್ಕೊಂಡು ಮುಂದೆ ನೀಡ್ಲ್ ತುದಿಗೆ ಹುಕ್ಕಿರುತ್ತಲ್ಲ ಆ ಹುಕ್ಕಿಗೆ ಈ ಥರ ಹಿಂಗೆ ದಾರಾನ ಈ ಥರ ಹಿಂಗೆ ನೋಡಿ, ಫಸ್ಟ್ ಇನ್ನೊಂದ್ಸಲ ತೋರಿಸ್ತೀನಿ. ಈ ಥರ ಹಿಂಗೆ ಸಿಗಿಸ್ಕೊಂಡು ಎತ್ಕೋಬೇಕು. ಎತ್ಕೊಂಡು ನೆಕ್ಸ್ಟ್ ಎರಡೇ ಬೆರಳಿಂದ ದಾರಾನ ಇಟ್ಕೋಬೇಕು. ಹಿಂಗೆ ಲೂಸಾಗಿ, ಇದು ಟೈಟಾಗಿ ಜಗ್ಗೋಂಗಿಲ್ಲ, ಫ್ರೀಯಾಗಿ ಬಿಡಿ, ಆರಾಮಾಗಿ ಫ್ರೀಯಾಗಿ ಇಟ್ಕೊಂಡು ನೋಡಿ. ಮತ್ತೆ ಇವಾಗ ನೀಡಲ್ನ ಚುಚ್ಕೊಂಡು ಈ ಹೆಬ್ಬೆರಳಿದೆಯಲ್ಲ ಇದು ಎಡಗಡೆ, ಈ ಬೆರಳು ಸೆಕೆಂಡ್ ಬೆರಳಿದೆಯಲ್ಲ ಇದು ಬಲಗಡೆ. ಇವಾಗ ಈ ನೀಡ್ಲಿಗೆ ಎಡ ಬಲಗಡೆಯಿಂದ ಎಡಗಡೆ, ಗೊತ್ತಾಗ್ತಾ ಇದೆಯಾ? ಒಂದು ರೌಂಡ್ ಸುತ್ತ ಹಾಕ್ಕೋಬೇಕು ಹಿಂಗೆ ನೀಡ್ಲಿಗೆ. ನೋಡಿ ಇನ್ನೊಂದ್ಸರಿ ತೋರಿಸ್ತೇನೆ. ಬಲಗಡೆಯಿಂದ ಎಡಗಡೆಗೆ ಹಿಂಗೊಂದು ರೌಂಡ್ ಸುತ್ತು ನೀಡ್ಲಿಗೆ ಹಾಕ್ಕೊಂಡು ಕೊಂಡಿಗೆ ಸಿಗಿಸ್ಕೋಬೇಕು ಈ ಥರ. ಆಮೇಲೆ ನೆಕ್ಸ್ಟ್ ಆ ದಾರಾನ ಮೇಲೆ ತಕ್ಕೋಬೇಕು. ನೋಡಿ ಇನ್ನೊಂದ್ಸರಿ ತೋರಿಸ್ತಾ ಇದ್ದೀನಿ. ಎಡಗಡೆ ಬಲಗಡೆಯಿಂದ ಸುತ್ತಕೊಂಡು ಈ ಥರ ಹಿಂಗೆ ಮೇಲ್ಗಡೆಗೆ ಇವಾಗ ಎತ್ಕೋಬೇಕು. ಸುತ್ಕೊಂಡಾದಮೇಲೆ ಮೇಲ್ಗಡೆ ಎತ್ಕೊಳ್ಳುವಾಗ ಮೇಲ್ಗಡೆ ಯಾವ ರೀತಿ ತೋರಿಸ್ತೀನಿ ನೋಡಿ ನೀಡ್ಲನ್ನ ನಿಮಗೆ ಮೇಲ್ಗಡೆ ಯಾವ ಥರ ಡಿಸೈನ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ನೋಡಿ ನಾನು ಅಲ್ಲಿ ಸ್ಟಾಪ್ ಮಾಡಿದ್ದೆ, ಏನು ಸುತ್ಕೊಂಡಿದ್ವಲ್ಲ ಎಡಗಡೆಯಿಂದ ಬಲಗಡೆ ಅಂತೇಳಿ ಸುತ್ಕೊಂಡಾದಮೇಲೆ ನೋಡಿ ಈ ಥರ ಮೇಲ್ಗಡೆಗೆ ಬರುತ್ತೆ. ಮತ್ತು ಇವಾಗ ಕೆಳಗಡೆ ಸುತ್ಕೊಳ್ಬೇಕು. ಸುತ್ಕೊಂಡಾಗ ಮತ್ತೆ ನಾನು ಹೇಳಿದ್ನಲ್ಲ ಎಡಗಡೆಯಿಂದ ಬಲಗಡೆಗೆ, ನೋಡಿ ಯಾವ ಥರ ಮೂಮೆಂಟ್ ಅಂತ ತೋರಿಸ್ತೀನಿ ಕೆಳಗಡೆಗೆ. ನೋಡಿ ನೀಡ್ಲನ್ನ ಕೆಳಗಡೆ ಸುತ್ತ ಇದು ಮಾಡ್ಕೊಂಡಿದ್ನಲ್ಲ, ಎಡಗಡೆಯಿಂದ ಮತ್ತೆ ಬಲಗಡೆಗೆ ಹಿಂಗೆ ದಾರಾನ ಒಂದು ಸುತ್ತು ಹಾಕ್ಕೊಂಡು ನೋಡಿ ಇವಾಗ ಮೇಲ್ಗಡೆ ಯಾವ ಥರ ತಗೊಳ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಇವಾಗ ನಾನು ಹಿಂದೆ ಸುತ್ತಿದ್ನಲ್ಲ ಕೆಳಗಡೆಗೆ ಸ್ವಲ್ಪ ನೀಡಲ್ನ ಟರ್ನ್ ಮಾಡಬೇಕು. ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ನಾನು ಟರ್ನ್ ಸ್ವಲ್ಪ ನೀಡ್ಲ್ ಟರ್ನ್ ಮಾಡಬೇಕಷ್ಟೇ, ನಿಮ್ಗೆ ಸ್ಲೋ ಆಗೇ ತೋರಿಸ್ತಾ ಇದ್ದೀನಿ ವಿಡಿಯೋ ಇದನ್ನು. ಸ್ವಲ್ಪ ಈಗ ನಾನು ನೀಟ್ ಆಗಲೇ ತೋರಿಸಿದ್ನಲ್ಲ ನೀಡ್ಲು ಫ್ಲಿಪ್ ಜಪಾನ್ ಅಂತೇಳಿ ಹೆಬ್ಬೆರಳಿದೆ ಅಲ್ಲ, ಅದನ್ನು ಸ್ವಲ್ಪ ನಾವು ಮುಂದ್ಗಡೆಯಿಂದ ತಿರ್ಸ್ಕೊ ಮುಂದ್ಗಡೆಯಿಂದ ಎತ್ಕೋಬೇಕು ಈ ಥರ. ನೀವು ನೀಡಲ್ನ ಟರ್ನ್ ಮಾಡಬೇಕಷ್ಟೇ, ಮತ್ತೇನಿಲ್ಲ. ಇದು ತುಂಬ ಈಸಿ ಫ್ರೆಂಡ್.
ನೋಡಿದ್ರೆ ಇವಾಗ ಎರಡು ಕಡೆಗೂ ಮೇಲ್ಗಡೆ ಭಾಗದಲ್ಲೂ ನಾನು ದಾರಾನ ಹೇಗೆ ಯಾವ ಥರ ಇದನ್ನು ಮಾಡ್ಕೋಬೇಕಂತ ತೋರಿಸಿದೆ, ಕೆಳಗಡೆಯೂ ಕೂಡ ಯಾವ ಥರ ದಾರಾನ ಹೂ ನೀಡ್ಲು ಹುಕ್ಕಿಗೆ ಸಿಗಿಸ್ಕೊಂಡು ಮೇಲ್ಗಡೆ ಎತ್ಕೋಬೇಕು ಅಂತಲೂ ಎರಡು ಎರಡು ಕೂಡ ತೋರಿಸಿದೆ. ಬಲಗಡೆಯಿಂದ ಎಡಗಡೆಗೆ ಈ ಥರ ಸುತ್ತಕೊಂಡು ಎತ್ಕೊಂಡು ಮಾಡ್ತಾ ಹೋಗಬೇಕು. ತುಂಬ ಈಸಿ ಇದು, ನೋಡೋಕ್ಕೆ ಈಸಿ ಅನಿಸತ್ತೆ ನಿಮಗೆ ನೋಡಿದಾಗ, ಬಟ್ ಮಾಡಿದಾಗಲೇ ಗೊತ್ತಾಗುತ್ತೆ ಈಸಿ ಅಂತೇಳಿ. ಇವಾಗ ಮೇಲ್ಗಡೆ ಯಾವ ರೀತಿಯಾಗಿ ಡಿಸೈನ್ ಬರ್ತಾ ಇದೆ ಅಂತೇಳಿ ತೋರಿಸ್ತೀನಿ ನೋಡಿ.
ನೋಡಿ ಇವಾಗ ನಾವು ಕೆಳಗಡೆ ಮಾಡಿದ್ವಲ್ಲ ಅದೇ ಡಿಸೈನ್ ಇದು ಯಾವ ಥರ ಬಂದಿದೆ ನೋಡಿ. ಇವಾಗ ಮೇಲ್ಗಡೆ ಯಾವ ರೀತಿ ನೀಡ್ಲ ಮೂಮೆಂಟ್ ಮಾಡಬೇಕನ್ನೋದನ್ನ ತೋರಿಸ್ಕೊಡ್ತೇನೆ ನೋಡಿ. ದಾರಾನ ಯಾವ ಥರ ತಗೋಬೇಕು, ಯಾವ ಥರ ಮೂಮೆಂಟ್ ಮಾಡಿದರೆ ನಿಮಗೆ ಈಸಿಯಾಗಿ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೇನೆ ನೋಡಿ. ಇದು ಕೆಳಗಡೆ ಮಾಡಿದ್ದು, ಕೆಳಗಡೆ ಮಾಡಿದಾಗ ಇದು ಮೇಲ್ಗಡೆ ಬಂದಿರೋ ಡಿಸೈನ್ ಇದು. ಇವಾಗ ಮೇಲ್ಗಡೆ ಸ್ಟಾರ್ಟ್ ಮಾಡೋದನ್ನು ಹೇಳ್ಕೊಡ್ತೇನೆ ನೋಡಿ.
ಸ್ವಲ್ಪ ಲೂಸ್ ಇಟ್ಕೋಬೇಕು. ನೀವು ಟೈಟಾಗಿ ಇಟ್ಕೊಂಡ್ರೆ ದಾರ ಕಾಣಿಸ್ತಾ ಇದೆಯಾ? ಟೈಟಾಗಿ ಇಟ್ಕೊಂಡ್ರೆ ಅಷ್ಟೊಂದು ಸರಿಯಾಗಿ ಬರೋದಿಲ್ಲ, ಟೈಟ್ ಆಗತ್ತೆ. ನೋಡಿ, ಈ ಥರ ಲೂಸಾಗಿ ಇಟ್ಕೊಂಡು ಈ ಥರ ನೋಡಿ, ಜಸ್ಟ್ ನೀಡ್ಲು ಮೂಮೆಂಟ್ ಮಾಡಿದರೆ ಸಾಕು. ನೀಡ್ಲ ಸ್ವಲ್ಪ ತಿರ್ಸ್ಕೊಂಡ್ರೆ ನೋಡಿ ಈ ಥರ ಬರ್ತಾಯಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈಗ ಇಲ್ಲಿ ಮುನ್ ಮುಂದ್ಗಡೆ ನೆಕ್ಸ್ಟ್ ಈಗ ನೀವು ಇದು ಮಾಡಿದ್ರೆ ಮಾಡಿದಾದಮೇಲೆ ಇದು ಲಾಕ್ ಯಾವ ಥರ ಹಾಕೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ಈ ಥರ ಮೊಮ್ಮೆ ಇದೆಲ್ಲ ಹೇಳ್ಕೊಟ್ಟಿದ್ದೀನಿ. ಇದನ್ನು ಮನೆಯಲ್ಲೇ ಕೂತ್ಕೊಂಡು ನೀವು ಫೋರ್ ಫೈವ್ ಟೈಮ್ಸ್ ಪ್ರಾಕ್ಟೀಸ್ ಮಾಡಿ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಇದು ಈಸಿ ಆಗುತ್ತೆ. ನೋಡಿದಷ್ಟು ಈಸಿ ಅಲ್ಲ ಇದು, ನೋಡಿದ ಕೂಡಲೇ ಈಸಿ ಅಂತ ಅನಿಸುತ್ತೆ, ಬಟ್ ಮಾಡುವಾಗಲೇ ಕಷ್ಟ ಗೊತ್ತಾಗುತ್ತೆ ಇದ್ರದ್ದು. ನಾನು ಈಸಿ ಮೆಥಡಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದೀನಿ. ಯಾರಿಗೆಲ್ಲ ನಾನು ಆರಿ ವರ್ಕ್ ಕ್ಲಾಸ್ ಕಲಿಯೋದೆಲ್ಲ ಇಷ್ಟ ಇದೆಯೋ ವಿಡಿಯೋಸ್ ಎಲ್ಲ ನಾನು ಇದು ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಮ ಫ್ರೆಂಡ್ಸ್ ಎಲ್ಲ ರಿಲೇಷನ್ಸ್ ಯಾರೆಲ್ಲ ಕಲಿಬೇಕು ಅಂದ್ಕೊಂಡಿದ್ದಾರೋ ಅವರಿಗೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಹಾಗೆ ವಿಡಿಯೋಸ್ನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Take care. Bye bye.